ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ, ಹೋದ ಸರ್ತಿನೂ ಒಂದು ನಾಲ್ಕು ಅಲ್ಲಿಗೆ ತೊಗೊಂಡೋಗಿದ್ವಿ. ಈ ಸರ್ತಿನೂ ನೋಡಿದೆ ನಿಮ್ಮ ವಿಡಿಯೋ, ಏನೋ ಹೊಸ್ದಾಗಿ ಅಲ್ಲಿಗೆ ಬಂದವ ಅಂತ ಹೇಳಿದ್ರಿ, ಕಮೆಂಟ್ ಕೂಡ ಹಾಕಿದ್ನೆ ಬನ್ನಿ ಅಂತ ಹೇಳಿದ್ರಿ.
ಹಾಂ ಹಾಂ, ಓ ಅದು ನೀವೇನಾ?
ಹಾಂ ಹೌದು, ನಾವೇ.
ಹಾಂ ಸರಿ ಬನ್ನಿ, ತೋರಿಸ್ತೀನಿ ಬನ್ನಿ. ಇದಾವೆ ಇಲ್ಲಿದೆ ನೋಡಿ ಅಣ್ಣ, ದೊಡ್ಡ ಅಲ್ಲಿಗೆ ಅಣ್ಣ, ಅಲ್ಲಿಗೆ ಒಳಗಡೆ ದೊಡ್ಡದು ಒಳ್ಳೆ ಕ್ವಾಲಿಟಿ ಅಣ್ಣ.
ಬನ್ನಿ.
ನಟ್ಟು ಬೋಟ್ ಸಿಸ್ಟಮ್ ಅಣ್ಣ ಇದು. ರಾಯಣ್ಣಂದು ಇದೆ, ಆಮೇಲೆ ಜೋಕರ್ ಇದೆ ಅಣ್ಣ, ಎಲ್ಲರೂ ಇದಾವಣ್ಣ, ಹೀರೋಗಳು ಇದಾವೆ. ಈಗ ವಿರಾಟ್ ಕೊಹ್ಲಿ ಅಣ್ಣ, ಮೊನ್ನೆ ಕಪ್ ಹೊಡೆದ್ರಲ್ಲ ಅಣ್ಣ, ಮೊನ್ನೆ ಕಪ್ ಹೊಡೆದ್ರಲ್ಲ ಇವರೇ ನೋಡೋಣ ಅವರು.
ನಮ್ಗೆ ಹೀರೋಗಳು ಯಾರು ಬೇಡ, ಒಂದು ಟೈಗರ್ ಇದ್ರೆ ಕೊಟ್ಬಿಡು. ಓ, ನಮ್ಮ RCB.
ಅಣ್ಣ RCB ಅಣ್ಣ. ಯಾ ಅಣ್ಣ ದೇವ್ರ ಅಣ್ಣ, ಏ ದೇವ್ರಣ್ಣ.
ಹೇ ಮನೆಗೊಂದು ಇರ್ಬೇಕಣ್ಣ ಇದು. ಅಲ್ಲಿಗೆ ಬಾರ್ಸ್ಲಿಲ್ಲ ಅಂದ್ರೆ ಆಯ್ತಾಯ್ತು, ಒಟ್ನಲ್ಲಿ ಪೂಜೆ ಕರ ಇಟ್ಕೊಂಬೇಕು ಮನ್ಯಾಗೆ.
ಏ ಅಷ್ಟೇ ಅಲ್ಲ ಅಣ್ಣ, ಮತ್ತೆ ಆಮೇಲೆ ಒಳ್ಳೆ ಒಳ್ಳೆ ಲೈಟ್ ಅಣ್ಣ, ಚಸ್ಮಾ ಹಾಕ್ಯಣ ಅಣ್ಣ.
ಹ್ಞೂ, ಜೋಕರ್ ಕೂಡ ಇದೆ.
ಅಲ್ಲಿ ಕುಣಿ ಮ್ಯಾಗ ಹೊಡ್ತಾ ಹೊಡೆದ್ರೆ ಹಂಗ ಗೊತ್ತ ಅಣ್ಣ, ನಮ್ನ ನೋಡ್ಬೇಕಣ್ಣ ಅಲ್ಲಿ.
ಉಡುಂಕು.
ಜೋಕರ್ ಜೋಕರ್ ಮ್ಯಾಗ ಲೈಟ್ ಹಂಗಣ್ಣ ನೋಡೋಣ ಹೆಂಗ್ ನಿಕಪ್ ಹಾಕೊಂಡು.
ಹೌದಣ್ಣ. ಏ ಹೋದ್ ಸರ್ತಿ ಎಲ್ಲ ಕೈ ಕೆತ್ತೋಗ್ಬಿಡುತ್ತೆ ಅಣ್ಣ, ಇಂಥವು ಯಾವ ತರಿಸ್ಲೇ ಇಲ್ಲ ನೀವು.
ಅದಕ್ಕೆ ಅಣ್ಣ ಈ ಸಲ ನಿಕಪ್ ತರ್ಸಿವಣ್ಣ, ನಿಮ್ಗಂತಾನೆ ನಿಕಪ್ ತರ್ಸಿರೋದಣ್ಣ. ಬಾಣ ಇಲ್ಲ ಅಷ್ಟೇ ಸಿಗ್ತಾವಿಲ್ಲ ಗೊತ್ತಿಲ್ಲ ಅಣ್ಣ, ಇಲ್ಲ ಅಂತ ಸಿಗ್ತಾವಣ್ಣ ಬಾರ್ಸಕ್ ಬಿಡಾಗ ನೋಡೋಣ. ತಗೊಂಡಿದ್ರಲ್ಲ ಅವು ಏನಾರು ಕಿತ್ತೋಗಿದ್ರೆ, ನೀವು ಯಾವ ಕಿತ್ತೋಗಿದ್ರು ಎಲ್ಲ ಸೈಜಿನ ಪ್ಲೇಟ್ಗಳು ಇಲ್ಲಿ ಇದಾವಣ್ಣ, ಹಾಕೊಡ್ತಾರ ಇಲ್ಲಿ.
ಹೌದಾ ಅಣ್ಣ, ಇದೆಲ್ಲ ಓಕೆ.
ಹಾ ಅಣ್ಣ.
ಈಗೆಲ್ಲ ದೊಡ್ಡ ಹುಡುಗರಿಗೆಲ್ಲ ತೋರಿಸಿದಿ, ನಮ್ಮ ಮನೇಲಿ ಚಿಕ್ಕ ಮಕ್ಳು ಅದಲ್ಲ, ಅವ್ರಿಗೆಲ್ಲ ಒಂದು ಅಲ್ಲಿಗೆ ಬೇಕಲ್ಲ.
ಹಾ ಏ ಅವ್ರಿಗೆ ಕೂಡ ಇದಾವಪ್ಪ, ಇಲ್ಲಿದಾವ ನೋಡ್ಗ, ಚಿಕ್ಕ ಮಕ್ಳಿಗೆ ಅಂತಾನೆ ತಂದಿರೋದು ನೋಡು.
ಹೌದು ಹೌದು.
ಹಾ ಬರ್ರಿ ಅಣ್ಣ, ಚೆನ್ನಾಗಿದಾವೆ ನೋಡಿ ತಗೊಳ್ಳಿ.
ಏ ಇವು ಬ್ಯಾಡಣ್ಣ, ಇವು ಓಲ್ಡ್ ಆತ. ನಮ್ಗೆ ಏನಿದ್ರೆ ಟೈಗರ್ ಈ ಥರ ಕಲರ್ಸ್ನೇ ತೋರ್ಸೋಣ
ಏ ಇದಾವಲ್ಲ ಅಣ್ಣ, ಇವು ಅವೇ ಚಿಕ್ಕ ಮಕ್ಳು ಅಣ್ಣ ಇವು ಕೂಡ.
ಚಿಕ್ಕ ಮಕ್ಕಳು.
ಹಾ
ಯಾಕಂದ್ರೆ ಇವೆಲ್ಲ ಓಲ್ಡ್ ಆತ. ಈಗ ಹುಡುಗರು ಕೇಳಿದ್ರು ಟೈಗರ್ನೇ ಕೇಳ್ತಾವಪ್ಪ, ಮನೆ ಕರ್ ತೊಗೊಂಡು ಹೋದ್ರು.
ಹೌದಾ, ಅದಕ್ಕೆ ಅಂತ ಅಣ್ಣ ಅವನು ಕೂಡ ನೋಡೋಣ. ಇಲ್ಲಿ ಟೈಗರ್ ಇದೆ ನೋಡೋಣ.
ಏ ಎಷ್ಟು ಹೆವಿ ಐತಲ್ಲ ಅಣ್ಣ ಇದು.
ಏ ಒಳ್ಳೆ ಕ್ವಾಲಿಟಿ ಅಣ್ಣ ತಗೊಳ್ಳಿ ಅಣ್ಣ.
ಅಣ್ಣ ಇದ್ರಾಗ ಯಾವ್ದು ತಗೋಣ ಯಾವ್ದು ಬಿಡೋಣ ಅಣ್ಣ, ಎಲ್ಲ ಒಂದಕ್ಕೊಂದು ಒಂದು ಸೂಪರ್ ಆಗದವೆ. ಸದ್ಯಕ್ಕೊಂದು ಅಪ್ಪು ಸರ್ದ್ ಕೊಟ್ಬಿಡೋಣ ಅಣ್ಣ.
ಹೌದಾ ತಗೋ, ಚೆನ್ನಾಗೈತಣ್ಣ.
ಏ ಸೂಪರ್ ಚೆನ್ನಾಗೈತೆ ಅಣ್ಣ.
ನಮ್ಮ ಹುಡುಗ ಏ ಹುಲಿ ಅಣ್ಣಗ ಪ್ಯಾಕಿಂಗ್ ಮಾಡಿ ಕೊಡಪ್ಪ ಇದನ್ನ. ಹಾಯ್ ಅಣ್ಣ, ಇಲ್ಲಿ ನೋಡಿದ್ರಲ್ಲ, ಇಲ್ಲಿರೋಂಥ ವಸ್ತುಗಳು ನಿಮ್ಗೆ ಇಷ್ಟವಾದ್ರೆ ಈ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಫೋನ್ ಮಾಡಿ, ಇಲ್ಲಾಂದ್ರೆ ಅಡ್ರೆಸ್ ಇದೆ, ನೀವೇ ಬನ್ನಿ. ಇಲ್ಲಿ ಬಂದು ವಿಸಿಟ್ ಮಾಡಿ ಒಂದು ಟೈಮು, ನಿಮ್ಗೆ ಒಳ್ಳೆಯ ರೇಟಲ್ಲಿ ನಾವು ಕೊಡ್ತೀವಿ. ಒಂದು ಟೈಮ್ ಬನ್ನಿ ನಮ್ಮ ಅಂಗಡಿಗೆ. ಅಡ್ರೆಸ್ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಉಡುಮಕಲ್ ಗಡ್ಡಿ ಗ್ರಾಮ, ಮಂಜುನಾಥ್ ಜನರಲ್ ಸ್ಟೋರ್. ಬಂದು ಒಮ್ಮೆ ವಿಸಿಟ್ ಮಾಡಿ. ಧನ್ಯವಾದಗಳು.